ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. vansh tummy timeಗೆ ನಿಮ್ಮೆಲ್ರಿಗೂ ಸಿಕ್ಕಾಬಟ್ಟೆ ಖುಷಿಯಿಂದ ಸ್ವಾಗತವನ್ನು ಮಾಡ್ತಾ, ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಯಾವ ಅಡುಗೆ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ. ಕಡಲೆಕಾಳನ್ನ ಬಳಸ್ಕೊಂಡು ಸಿಂಪಲ್ಲಾಗಿ ಈಸಿಯಾಗಿ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದನ್ನು ಪೂರಿ ಜೊತೆಗೆ ತಿಂತಾ ಇದ್ದರೆ ನೀವೇ ಹೇಳ್ತೀರಾ. ಎಂಟು ಗಂಟೆ ನೀರಲ್ಲಿ ನೆನೆಸಿರುವಂತಹ ಕಪ್ಪು ಕಡಲೆಕಾಳನ್ನ ತೊಗೊಂಡು ಒಂದು ಸತಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಇದಾದಮೇಲೆ ಒಂದು ಸಣ್ಣ ಚಂಬು ನೀರನ್ನ ಹಾಕ್ಕೊಂಡು ಅದಕ್ಕೆ ಒಂದೇ ಒಂದು ಬಿರಿಯಾನಿ ಎಲೆನ ಹಾಕ್ಕೋಬೇಕು. ಒಂದು ಕಡ್ಡಿ ಚಕ್ಕೆನ ಹಾಕ್ಕೋಬೇಕು. ಒಂದು ಅರ್ಧ ಚಮಚ ಅರಿಶಿನ ಪುಡಿನ ಹಾಕ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಈ ಹಂತದಲ್ಲೇ ಉಪ್ಪು ಹಾಕೋದ್ರಿಂದ ನೀಟಾಗಿ ಕಡಲೆಕಾಳಿಗೆ ಉಪ್ಪು ಹಿಡಿಯತ್ತೆ. ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆನ ಹಾಕ್ಕೊಳ್ಳೋದ್ರಿಂದ ಯಾವುದೇ ಥರ ಬೇಳೆಕಾಳುಗಳು ಬೇಗನೆ ಬೇಯತ್ತೆ. ಕುಕ್ಕರ್ ಮುಚ್ಚಳನ ಮುಚ್ಚಿ ನಾಲ್ಕರಿಂದ ಐದು ವಿಷಲ್ ಮಾಡ್ಕೋಬೇಕು. ಒಂದು ಮಿಕ್ಸಿ ಜಾರಿಗೆ ಒಂದು ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಳ್ಳೋಣ. ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಂಡು ಮಿಕ್ಸಿನಲ್ಲಿ ನುಣ್ಣಗೆ ರುಬ್ಕೊಳ್ಳೋಣ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕೋಬೇಕು. ಎಣ್ಣೆ ಕಾದ್ಮೇಲೆ ಒಂದು ಚಮಚ ಜೀರಿಗೆನ ಹಾಕಿ, ಜೀರಿಗೆ ಕೆಂಪಗಾದ್ಮೇಲೆ ರುಬ್ಕೊಂಡಿರೋಂತಹ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿನಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಎರಡು ಟೊಮೆಟೊ ಹಣ್ಣಿನ ಪ್ಯೂರಿನ ಹಾಕಿ ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದು ಚೆನ್ನಾಗಿ ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಟಿದೆ ಅಂದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಚಮಚ ಅಚ್ಕಾರದ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಗರಂ ಮಸಾಲೆ, ಅರ್ಧ ಚಮಚ ಹುರಿದು ಪುಡಿ ಮಾಡಿರುವಂತಹ ಜೀರಿಗೆ ಪುಡಿನ ಸೇರಿಸ್ಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕು. ಇದರಲ್ಲಿ ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಆಲ್ರೆಡಿ ನಾವು ಕಡಲೆಕಾಳನ್ನ ಬೇಯುವಾಗ ಉಪ್ಪು ಹಾಕಿರ್ತೀವಿ, ಹಾಗಾಗಿ ನೋಡಿಕೊಂಡು ಪುನಃ ಸೇರಿಸ್ಕೋಬೇಕು. ಸ್ವಲ್ಪ ಇದನ್ನು ಬಾಡಿಸ್ಕೊಂಡ್ಮೇಲೆ ಅದಕ್ಕೆ ಬೆಂದಿರೋಂತಹ ಕಡಲೆಕಾಳನ್ನ ಸೇರಿಸ್ಕೋಬೇಕು. ಬರೀ ಕಾಳನ್ನು ಮಾತ್ರ ಸೇರಿಸ್ಕೊಳ್ಳೋಣ, ನೀರನ್ನು ಹಾಗೆ ಇಟ್ಕೊಳ್ಳೋಣ, ಅದನ್ನು ಮುಂದೆ ಆ್ಯಡ್ ಮಾಡಬೇಕಾಗತ್ತೆ. ಕಡಲೆಕಾಳನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಸಾಲೆ ಎಲ್ಲ ಕಡಲೆಕಾಳಿಗೆ ಅಂಟ್ಕೊಳ್ಳೋವರೆಗೂ ನೀಟಾಗಿ ಹುರ್ಕೋಬೇಕು. ಕಾಳಲ್ಲಿ ಪ್ರೋಟೀನು, ಫೈಬರು, ವಿಟಮಿನ್ಸ್ ಎಲ್ಲ ಹೇರಳವಾಗಿರೋದ್ರಿಂದ ಸಾಧ್ಯ ಆದಷ್ಟು ಇದನ್ನು ವಾರಕ್ಕೊಮ್ಮೆ ಆದರೂ ತಿನ್ನಲಿಕ್ಕೆ ಎಲ್ಲರೂ ಪ್ರಯತ್ನ ಪಡೋಣ. ಹಸಿ ಕಡಲೆಕಾಳನ್ನು ನೀರಲ್ಲಿ ರಾತ್ರಿ ನೆನೆಸ್ಬಿಟ್ಟು ತಿನ್ನೋದ್ರಿಂದ ಕೂಡ ಮೈನಲ್ಲಿ ರಕ್ತದಂಶ ಜಾಸ್ತಿ ಆಗತ್ತೆ. ತೂಕ ಇಳಿಸ್ಬೇಕು ಅಂದ್ಕೊಂಡಿರೋರು ಕೂಡ ಹೀಗೆ ಯಾವುದೇ ಥರ ಮಸಾಲೆನ ಸೇರಿಸ್ದಲೇ ಬೇಯಿಸಿದ ಕಡಲೆಕಾಳಿಗೆ ಉಪ್ಪು ಮತ್ತು ಸ್ವಲ್ಪ ಪೆಪ್ಪರ್ ಪುಡಿನ ಸೇರಿಸ್ಬಿಟ್ಟು ಆ್ಯಸ್ ಅ ಸಾಲಡಾಗಿ ತಿನ್ನೋದ್ರಿಂದ ಇದು ಕೂಡ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಗಟ್ಟಿ ಆಗ್ತಿದೆ ಅಂದಾಗ ಬೇಯಿಸಿದ ನೀರಿರತ್ತಲ್ಲ, ಅದನ್ನು ಸ್ವಲ್ಪ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಕೊತ್ತಂಬರಿನೂ ಸೇರಿಸಿ ಇದನ್ನು ಕುದಿಲಿಕ್ಕೆ ಬಿಡಬೇಕು. ಇದು ಕುದಿಯೋ ಟೈಮ್ನಲ್ಲೇನೆ ಪಕ್ಕದಲ್ಲಿ ಒಂದು ಒಗ್ಗರಣೆನ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆನ ಹಾಕಿ ಇದಕ್ಕೆ ಎರಡು ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳಿ ಬಿಟ್ಟು ಹಾಕಬೇಕು.
ಇದು ಹಸಿಮೆಣಸಿನ್ಕಾಯಿ ಏನಿದೆ ಇದು ಕಂಪ್ಲೀಟಾಗಿ ಎಣ್ಣೆನಲ್ಲಿ ಫ್ರೈ ಆಗಬೇಕು. ಹಸಿರು ಕಲರ್ ಫುಲ್ಲು ವೈಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಆವಾಗ ಅದ್ರದ್ದು ಕಂಪ್ಲೀಟ್ ಖಾರ ಎಲ್ಲ ಎಣ್ಣೆಗೆ ಬಿಟ್ಟಿರುತ್ತೆ. ಮೂರು ಒಣಮೆಣ್ಸಿನ್ಕಾಯಿನೂ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಇದೇ ಎಣ್ಣೆಗೆ ಅರ್ಧ ಸ್ಪೂನು ಅಚ್ಕಾರದ ಪುಡಿ, ಸಾಧ್ಯ ಆದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿ ಅದನ್ನು ಈ ಪಲ್ಯಕ್ಕೆ ಸೇರಿಸ್ಕೋಬೇಕು. ಹೀಗೆ ಸೇರಿಸೋದ್ರಿಂದ ಹೋಟೆಲ್ನಲ್ಲಿ ಮಾಡುವಂತಹ ಏನು ಗ್ರೇವಿಗಳು ಮಾಡ್ತೀವಿ ಸೇಮ್ ಎಕ್ಸಾಕ್ಟ್ಲಿ ಅದೇ ಕಲರ್ ಬರುತ್ತೆ. ರೆಡ್ ಕಲರಾಗಿ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಎಕ್ಸ್ಟ್ರಾ ಆ್ಯಡೆಡ್ ಕಲರ್ಗಳನ್ನ ಸೇರಿಸೋಂಥ ಅವಶ್ಯಕತೆ ಇರಲ್ಲ. ಇದನ್ನು ಚೆನ್ನಾಗಿ ಎಲ್ಲ ಅದಕ್ಕೂ ಮಿಕ್ಸ್ ಮಾಡಿದ ಮೇಲೆ ಈ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ಪಲ್ಯ ರೆಡಿ ಆಗುತ್ತೆ ಅಂತ ನಾನು ಅಂದ್ಕೊಂಡೆ. ಫ್ರೆಂಡ್ಸ್, ನೀನು ಸ್ವಲ್ಪ ಗಟ್ಟಿಗೆ ಮಾಡಿದ್ಯಾ, ಇನ್ನೊಂದು ಸ್ವಲ್ಪ ತೆಳ್ಳಗೆ ಬರಬೇಕು ಅಂಥೇಳಿ ಹಸ್ಬೆಂಡು ಸ್ವಲ್ಪ ನೀರನ್ನು ಹಾಕಿ ಈ ಕನ್ಸಿಸ್ಟೆನ್ಸಿಗೆ ಕುಕ್ ಮಾಡಿದ್ರು. ಆ್ಯಕ್ಚುಲಿ ಇದೇ ಪರ್ಫೆಕ್ಟಾಗಿತ್ತು ಕನ್ಸಿಸ್ಟೆನ್ಸಿನಲ್ಲಿ ಆ್ಯಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಲಿಕ್ಕೂ ಕೂಡ ಹೀಗೆ ರೆಡಿ ಆಯಿತು. ಇದನ್ನು ಪೂರಿ ಜೊತೆನಲ್ಲಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಪೂರಿನೂ ರೆಡಿಯಾಗಿತ್ತು. ಏನಪ್ಪ ಇದು ಪೂರಿನಲ್ಲೆಲ್ಲ ಕಪ್ ಕಪ್ಪಾಗಿದೆ ಅಂತ ಅಂದ್ಕೊಂಡ್ರೆ, ಇದು ಆ್ಯಕ್ಚುಲಿ ಅಜ್ವೈನ್ ಹಾಕಿದ್ದೀನಿ ಪೂರಿಗೆ. ಯಾಕಂದರೆ ಕಡಲೆಕಾಳಿಂದ ಮಾಡಿರೋದ್ರಿಂದ ಅದು ಯಾವ ಒಂದು ವಾಯು ಅಂಶ ಇರುತ್ತೆ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಪೂರಿಗೆ ನಾನು ಅಜ್ವೈನನ್ನು ಹಾಕಿದ್ದೀನಿ. ಅಜ್ವೈನು ಎಣ್ಣೆಯಲ್ಲಿ ಪೂರಿ ಜೊತೆನಲ್ಲಿ ಬೆಂದಿರೋದ್ರಿಂದ ಅದು ಮಧ್ಯೆ ಮಧ್ಯೆ ಬಾಯಿಗೆ ಸಿಕ್ಕಿದ್ರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಅನಿಸುತ್ತೆ. ಯಾವಾಗಲೂ ಪೂರಿ ಸಾಗು ತಿಂದು ಬೋರ್ ಅನಿಸಿದ್ರೆ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. Thank you for watching.